ರಾಮನ್ನಾಮ ಪಾಯಸಕ್ಕೆ ಕೃಷ್ಣನ್ನಾಮ ಸಕ್ಕರೆ. ಕಾಲಿಂಗ್ ಬೆಲ್ ಶಬ್ದ ಆದಂಗೆ ಆಯ್ತಲ್ಲೇ, ಯಾರು ಬಂದಿದ್ರು? ನನ್ನ ತವ್ರ ಮನೆಯವ್ರು ಏನಾದ್ರು ಬಂದಿದ್ರೇನೆ? ಹಾಗೆ ಕಳ್ಸ್ಬಿಟ್ಟೆ ಏನೋ? ನಿನ್ನ ನಂಬಕ್ಕಾಗಲ್ಲ. ಅಲ್ಲ, ಅವರು ನಾನು ನೋಡದೆ ಹೋಗಲ್ಲ, ಆದರೂ ಕೇಳ್ತಿದ್ದೀನಿ, ಯಾರು ಬಂದಿದ್ರು? ಹಾಂ, ಆರ್ಡ್ರಾ? ಏನು ಆರ್ಡ್ರು? ಮತ್ತು ಬಟ್ಟೆ ಗಿಟ್ಟೆ ತರಿಸಿದೇನೆ ರೇಖಾ? ಅಯ್ಯೋ, ಹೋದ ವಾರ ಅಷ್ಟೇ ಬಟ್ಟೆ ತರಿಸಿದ್ಯಲ್ಲೇ, ಆ ಬೀರು ಎಲ್ಲ ತುಂಬಿ ತುಳುಕ್ತಾ ಇದೆ. ಇರೋ ಬಟ್ಟೆನ ಮೊದಲು ಮಡ್ಚಿಟ್ಕೋ ಚೆನ್ನಾಗಿ, ಆಮೇಲೆ ಜಾಗನೇ ಇಲ್ಲ ಅಂತ ಗಂಡ ಹೆಂಡತಿ ಕಿತ್ತಾಡ್ತೀರಾ. ಸುಮ್ಮನೆ ಇರೋದನ್ನೆಲ್ಲ ಬಳಸ್ಕೋ ಮೊದಲು, ಯಾಕೆ ಸುಮ್ಮನೆ ಮತ್ತೆ ಬಟ್ಟೆ ಬೇಕು ನಿಂಗೆ? ಏನ ನೆಲ ಒರ್ಸೋಕ್ ಬಟ್ಟೆನಾ? ಅಯ್ಯೋ ರಾಮ, ನೆಲ ಒರ್ಸೋಕ್ಕೆಲ್ಲ ಯಾಕೆ ಬಟ್ಟೆ? ನಿನ್ನ ಗಂಡನ ಬನಿಯನ್ ಬಟ್ಟೆ ಇಲ್ವಾ? ಅದ್ರಲ್ಲಿ ಒರ್ಸೋ, ಚೆನ್ನಾಗಾಗತ್ತೆ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಅದಕ್ಕೆಲ್ಲ ಯಾಕೆ ಮತ್ತೆ ಬಟ್ಟೆ ಎಲ್ಲ ತರ್ಸ್ಕೊಬೇಕು? ಅದಕ್ಕೆ ಮತ್ತೇನಾದ್ರು ದುಡ್ಡು ಗಿಡ್ಡು? ಅಯ್ಯ, ಹೋಗೇ ಬಿಟ್ಲಲ್ಲ. ಏ ರೇಖಾ, ನಿಂಗೆ ಹೇಳ್ತಿದ್ದೀನಿ, ಹೋಗೇ ಬಿಟ್ಲಪ್ಪ, ಏನು ಕೇಳಿಸ್ಕೊಳ್ಳೋದೇ ಇಲ್ಲ. ಅಯ್ಯ ರಾಮ, ಯಾರದ್ದು ಫೋನ್ ರಿಂಗ್ ಆದಂಗೆ ಐತಲ್ಲ. ರೇಖಾ, ಯಾರದ್ದೇ ಫೋನು? ತಮ್ಮ ತಮ್ಮ ಅನ್ನಂಗೆ ಆಯ್ತಪ್ಪ. ತಮ್ಮಂದೇನೆ ಫೋನು? ಹಾಂ ಹಾಂ, ಚೆನ್ನಾಗಿದ್ದಾರಂತೋ ಎಲ್ಲರೂ ಅಲ್ಲಿ. ಅವನ ಮದುವೆಗೆ 2-3 ವರ್ಷ ಆಯ್ತಲ್ವೇನೆ? ಏನಾದರೂ ವಿಶೇಷ ಗಿಶೇಷ ಇದೆಯಂತ? ಅಲ್ಲ, ಬೇಗ ಬೇಗ ಮಕ್ಕಳು ಮರಿ ಒಂದು ಮಾಡ್ಕೊಂಬಿಡ್ಬೇಕು, ಇಲ್ಲ ಅಂದರೆ ಭಾಳ ಕಷ್ಟ ಆಮೇಲೆ. ಈಗಂತೂ ಎಷ್ಟೋ ಜನರಿಗೆ ಮಕ್ಕಳೇ ಇಲ್ಲ. ಎಷ್ಟು ಆಸ್ತಿ ಪಾಸ್ತಿ ಇದ್ದು ಏನು ಬಂತು, ಆಮೇಲೆ ಮಕ್ಕಳ ಭಾಗ್ಯ ಇಲ್ಲ ಅಂದರೆ ಅಲ್ವಾ? ಅಲ್ಲಿ ಒಂದು ಕಡೆಗೆ ನಮ್ಮ ನೆಂಟರಲ್ಲೂ ಕೂಡ. ಹಾಂ, ಅಯ್ಯ, ಕೇಳಿಸ್ಕೊಳ್ಳೇ ಇಲ್ಲ, ಹೋಗೇ ಬಿಟ್ಲಲ್ಲ ಇವಳು. ಏನಪ್ಪ, ಏನು ಹೇಳಿದ್ರು ಕೇಳಿಸ್ಕೊಳ್ಳೋದೇ ಇಲ್ಲ. ಏನು ಕೆಲಸ ಇದೆಯೋ ಏನೋ ಗೊತ್ತಿಲ್ಲ. ಮತ್ತೆಲ್ಲಿ ಬ್ಯಾಗ್ ಹಿಡ್ಕೊಂಡು ಹೊರಟಿಯಲ್ಲ ರೇಖಾ? ಎಲ್ಲೇ ಹೊರಟೆ? ಬೆಳಗ್ಗೆ ಅಷ್ಟೇ ಹೋಗಿದ್ಯಲ್ಲ ಪೇಟೆ ಕಡೆಗೆ, ಮತ್ತೆ ಹೊರಟ್ಯಾ? ಅಲ್ಲ, ಒಂದ್ಸಲ ಹೋಗುವಾಗ ಏನೇನು ಬೇಕು ಅಂತ ಎಲ್ಲ ನೆನಪು ಮಾಡಿಕೊಂಡು ಎಲ್ಲ ಒಂದು ಚೀಟಿಲಿ ಬರ್ಕೊಂಡು ಹೋಗೋಕ್ಕಾಗಲ್ವಾ? ಯಾಕೆ ಈ ಥರ ಹಿಂದೆ ಮುಂದೆ ಲಾಲಿ ಹೊಡಿತೀಯಾ? ಏನು ಗಾಡಿಗೆ ನೀರು ಹಾಕ್ಕೊಂಡ ಹೊಡಿತೀಯಾ? ಆ ಪೆಟ್ರೋಲ್ ಏನು ಸ್ವಲ್ಪ ದುಬಾರಿನಾ? ಈ ಥರ ಮಾಡಿದರೆ ಆಗಲ್ಲ ಆಗಲ್ಲ. ಆಮೇಲೆ ಮಕ್ಕಳು ಮರಿ ಇದ್ದಾರೆ, ಅವ್ರಿಗೆಲ್ಲ ಒಂದು ಸ್ವಲ್ಪನಾದರೂ ದುಡ್ಡು ಕಾಸು.
ಅಯ್ಯ ಅಲ್ಲ ರೇಖಾ, ನಾನು ಗೋಡೆಗಳಿಗೆ ಹೇಳ್ತಾ ಇಲ್ಲಮ್ಮ, ನಿಂಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಕೇಳಿಸ್ಕೋ. ಅಲ್ಲ, ನಾನು ನೋಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಅಲ್ಲ, ನಾನೀಗ ಹೇಳ್ಬಾರ್ದು ಏನು ಹೇಳ್ದೆ ಅಂತ ಒಂದು ಮಾತು ಹೇಳಿದ್ ಕೇಳಿಸ್ಕೊಳಲ್ಲ ನೀನು. ಹೇಳಲ್ಲ, ನಾನು ಯಾರ ಹತ್ರನೂ ಹೇಳಲ್ಲ, ನನಗೆ ಭಾಳ ಬೇಜಾರಾಗುತ್ತೆ. ಅಂತೂ ನೀನು ಮಗಳು ಮಗಳೇ ಸೊಸೆ ಸೊಸೆನೇ ಅಂತ ಸಾಬೀತ್ ಮಾಡ್ಬಿಟ್ಟೆ ಅಮ್ಮ, ಸಾಬೀತ್ ಮಾಡ್ಬಿಟ್ಟೆ ನೀನು. ನಂಗೂ ಮಗಳು ಅಂತ ಇದ್ದಾಳೆ, ನೀನೊಬ್ಳೇ ಅಲ್ಲ. ಕಂಡ್ರೆ ಎಷ್ಟು ಆಸೆ ಅವಳಿಗೆ. ಫೋನ್ ಮಾಡ್ತೀನಿ ನಾನು. ಮೊದಲೆಲ್ಲ ನಾವೆಲ್ಲ ಎಷ್ಟು ಗೌರವ ಕೊಡ್ತಿದ್ವಿ. ನಮ್ಮ ಅತ್ತೆ ಅಂತಂದರೆ ನನಗೆ ಜೀವ ಆಗಿತ್ತು, ಅಷ್ಟು ಗೌರವ ಕೊಡ್ತಿದ್ದೆ ನಾನು. ನಮಗೆ ಯಾವಾಗಲೂ ಇನ್ನೊಬ್ರು ಹೇಳಿದ ಕೇಳೋದ್ರಲ್ಲೇ ಆಯಿತು. ಮೊದಲು ಅತ್ತೆ ಹೇಳಿದ ಕೇಳಿದೆ, ಈಗ ಸೊಸೆ ಹೇಳಿದ ಕೇಳಬೇಕು. ಸೊಸೆ ನನ್ನ ಮಾತೇ ಕೇಳಿಸ್ಕೊಳ್ಳಲ್ಲ, ನಂಗೆ ಯಾರೂ ಗೌರವನೇ ಕೊಡಲ್ಲ. ಫೋನ್ ಮಾಡ್ತೀನಿ, ನನ್ನ ಮಗಳು ಏನು ಮಾಡ್ತಿದ್ದಾಳೋ ಏನೋ. ಹಲೋ ಮಗಳೇ, ಏನು ಮಾಡ್ತಿದ್ಯಮ್ಮ? ಚೆನ್ನಾಗಿದೀಯಾ? ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ? ಏನೋ ಇಷ್ಟು ಬೇಗ ಬೈಕಲ್ಲಿ ಹೋಗ್ತಿದೀಯಾ? ಯಾಕೆ ಇಷ್ಟು ಬೇಗ ಬೇಗ ಹೋಗ್ತಿದೀಯಾ? ಅಲ್ಲಮ್ಮ, ಚಿಕ್ಕ ಮಕ್ಕಳನ್ನೆಲ್ಲ ಇಟ್ಕೊಂಡು ಯಾಕಮ್ಮ ಈ ಕೆಲಸ ಗಿಲ್ಸ ಅಂತ? ಆರಾಮಾಗಿ ಮನೆಯಲ್ಲಿ ಒಂದು ತನ್ನ ಮಾಡಿಕೊಂಡು ಗಂಡನ ಜೊತೆ ಗಂಡ ಮಕ್ಕಳು ಅಂತ ಇರಬಾರ್ದೇನಮ್ಮ? ಯಾಕೆ ಬೇಕಮ್ಮ ಈ ನೌಕರಿ ಗೀವ್ಕ್ರಿ? ಹಲೋ ಹಲೋ, ಏನೋ ನೆಟ್ವರ್ಕೆ ಹೋಯ್ತಾ ಹೇಗೆ? ಇಲ್ಲ, ನೆಟ್ವರ್ಕ್ ಇದೆ. ಹಲೋ, ಇಲ್ಲ, ಯಾಕೋ ಅವಳು ನನ್ನ ಮಾತು ಕೇಳಿಸ್ಕೊಳ್ಳಲ್ಲ. ಇಲ್ಲ, ನನ್ನ ಕತೆ ಮಗನ ಹೆತ್ತು ಸೊಸೆ ಕೊಟ್ಟೆ, ಮಗಳನ್ನ ಹೆತ್ತು ಅಳಿಯಂಗೆ ಕೊಟ್ಟೆ ಅನ್ನಂಗೆ ಆಗ್ಬಿಡ್ತು. ಯಾರೂ ನನ್ನ ಮಾತು ಕೇಳಿಸ್ಕೊಳ್ತಾ ಇಲ್ಲ. ಭಗವಂತ, ಬೇಗ ನಾನು ಕರ್ಸ್ಕೊಳಪ್ಪ ಮೇಲೆ, ಯಾರೂ ನನ್ನ ಮಾತೇ ಕೇಳಿಸ್ಕೊಳ್ಳಲ್ಲ. ನಂಗೆ ಭಾಳ ಬೇಸರ ಆಗ್ತಿದೆ, ಏನು ಮಾಡಲಿ ನಾನು? ಹೌದು, ನಾನು ಎಲ್ಲ ಕೆಲಸನೂ ಸರಿಯಾಗಿ ಮಾಡ್ಕೊಂಡು ಬಂದಿದ್ದೀನಿ, ಮಕ್ಕಳನ್ನ ಚೆನ್ನಾಗಿ ಬೆಳೆಸಿದ್ದೀನಿ, ಅವರೆಲ್ಲ ಅವ್ರವ್ರ ಕಾಲ ಮೇಲೆ ನಿಂತ್ಕೊಂಡಿದ್ದಾರೆ, ತಮ್ಮ ತಮಗೆ ಹೇಗೆ ಬೇಕೋ ಹಾಗೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಎಲ್ಲದರಲ್ಲೂ ಮೂಗು ತೋರಿಸ್ಬೇಕಾ? ಅವಶ್ಯಕತೆ ಇದೆಯಾ ನನಗೆ? ಇಲ್ಲ. ಅವ್ರ ದುಡ್ಡು ಅವ್ರಿಷ್ಟ, ಹೇಗೆ ಜೀವನ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. ಯಾಕೆ ಬೇಕು ನನಗೆ ಬ್ಯಾಡ್ದು ದುಸಾಪ್ರಿ?
ಅದು ಅಲ್ಲದೆ ಗಂಡ, ಮಕ್ಕಳು, ಮನೆ, ಸಂಸಾರ ಅಂತ ನನ್ನ ಹವ್ಯಾಸನೆಲ್ಲ ಗಾಳಿ ತೂರಿದ್ದೆ. ಈಗ ಒಂದು ಸಂದರ್ಭ ಬಂದಿದೆ, ಯಾಕೆ ನಾನು ಮತ್ತೆ ನನ್ನ ಹವ್ಯಾಸನೆಲ್ಲ ಆರಂಭ ಮಾಡಬಾರ್ದು? ಏನೋ ಒಂದು ತುತ್ತು ಅನ್ನ, ಅದನ್ನಂತೂ ನಂಗೆ ಹಾಕೇ ಹಾಕ್ತಾರೆ, ಮತ್ತು ಯಾಕೆ ಬೇಕು ನನಗೆ? ಇನ್ನು ಏನಾದರೂ ನಂಗೆ ಹೇಳಲೇಬೇಕು ಅಂತ ಅನಿಸಿದರೆ ನನ್ನ ಮಕ್ಕಳು, ನನ್ನ ಸೊಸೆ, ನನ್ನ ಅಳಿಯ ಅಲ್ವಾ, ಹೇಳೇ ಹೇಳ್ತಾರೆ. ಹೌದು, ನನ್ನ ಹವ್ಯಾಸಗಳನ್ನು ನಾನು ಸ್ಟಾರ್ಟ್ ಮಾಡೋದೇ ಒಳ್ಳೆಯದು.